ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭದ್ರಾ ಮತ್ತು ವಿದ್ಯಾ ಇಬ್ಬರು ಕೂಡ ಸೇರಿಕೊಂಡು ಈಶ್ವರಿಗೆ ಮನೆಯಿಂದಾನೇ ಗೇಟ್ ಪಾಸ್ ಕೊಡ್ತಿದ್ದಾರೆ. ಹಾಗಿದ್ರೆ ಮನೆಯಿಂದ ಆಚೆ ಇದ್ದಂತಹ ವಿದ್ಯಾ ಜಾಗಕ್ಕೆ ಈಶ್ವರಿ ಹೋಗ್ಬೇಕಾಗತ್ತಾ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರಾ ನಿಜಕ್ಕೂ ಕೂಡ ಕಷ್ಟಪಡ್ತಿದ್ದಾರೆ. ಇಲ್ಲಿ ತನ್ನ ತಂದೆಯ ಒಂದು ಸಭೆಗೆ ಹೇಗಾದ್ರೂ ಮಾಡಿ ಜನನ ಸೇರಿಸಬೇಕು ಅಂತ ಇತ್ತ ಕಡೆ ಕ್ವಾಟ್ಲೆ ಹೋಗಿ ಕೂಡ ಊರು ಒಳಗಡೆ ಎಲ್ಲ ಹೋಗಿ ಹೋಗಿ ಕೇಳ್ತಿದ್ದಾರೆ, ದಯವಿಟ್ಟು ಬನ್ನಿ ಅಲ್ಲಿ ಸಭೆ ನಡೀತದೆ ಅಂತ. ಇಲ್ಲ, ಯಾವುದೇ ಕಾರಣಕ್ಕೂ ಶಿವರಾಮೇಗೌಡರ ಸಭೆಗೆ ಬರುವುದಿಲ್ಲ, ಬಡವ್ರ ಮನೆಯಿಂದ ಹುಡುಗಿನ ಮದುವೆ ಮಾಡಿಕೊಂಡು ಈ ರೀತಿಯಾಗಿ ಅವ್ರ ತಂದೆ ತಾಯಿಗೆ ತೊಂದರೆ ಕೊಡ್ತಿರೋ ಇಂಥ ಒಂದು ನಾಯಕ ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಯಾರು ಕೂಡ ಬರ್ತಿಲ್ಲ. ಇಲ್ಲಿ ಶಿವರಾಮೇಗೌಡರು ಯಾರು ಕೂಡ ಮಾಡಿಲ್ಲ, ಯಾರು ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿ ಕೂಡ ಇಲ್ಲಿ ಕ್ವಾಟ್ಲೆ ಹೇಳ್ತಿದ್ರು, ಯಾರು ಕೂಡ ನಂಬ್ತಾನೆ ಇಲ್ಲ. ಈ ಕಡೆ ಭದ್ರಾ ಕೂಡ ತುಂಬಾ ಜನಗಳಿಗೆ ಕಾಲ್ ಮಾಡ್ತಿದ್ದಾರೆ, ಯಾರು ಕೂಡ ಬರೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಏನ್ ಮಾಡುದು ಅಂತ ತೋಚದೆ ಒದ್ದಾಡ್ತಾ ಇದ್ರೆ ಅಷ್ಟರಲ್ಲಿ ಕ್ವಾಟ್ಲೆ ಕೂಡ ಬಂದು ಎಲ್ಲರ ಹತ್ರ ಕೂಡ ಕೇಳ್ಕೊಂಡು ಬಂದ್ವಿ, ಆದ್ರೆ ಯಾರು ಕೂಡ ಬರುವುದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ನಿಜಕ್ಕೂ ಏನೇ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಮಾವ, ಹಿಂಗೆ ನಿಜ ಅವಮಾನ ಆಗತ್ತೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾಗೆ ಈ ಕಡೆ MLAಗಳು ಕೂಡ ಬಂದ್ಬಿಡ್ತಾರೆ. ಇಡೀ ಖಾಲಿ ಖಾಲಿ ಸಭೆಯನ್ನ ನೋಡಿದೆ, ಏನ್ರಿ ಜನನೇ ಇಲ್ಲ, ನಾವು ಕೇಳಿದ್ವಿ ನಿಮಗೆ ಜನಗಳು ಒಪ್ಕೋತಾ ಇಲ್ಲ, ನೀವು ಕ್ಯಾಂಪೇನ್ಗೆ ಹೋದ್ರೂ ಕೂಡ ಅವಕಾಶ ಮಾಡಿಕೊಡ್ತಿಲ್ಲ ಅಂತ, ಆದರೆ ಇಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ ಅಂತ ಗೊತ್ತಿರಲಿಲ್ಲ. ಇದೇ ರೀತಿ ಆದರೆ ಖಂಡಿತ ನೀವು ಠೇವಣಿನ ಕಳ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಶಿವರಾಮೇಗೌಡರು ಬರ್ತಾರೆ, ಜನ ಬನ್ನಿ ಕುತ್ಕೊಡಿ ಅಂತ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಈಶ್ವರಿ ಅವರಂತೂ ತನ್ನ ಮಗನ ಹತ್ರ ಮುಗೀತು ಶಿವರಾಮೇಗೌಡನ ಕತೆ, ಈಗಲೇ ಅವನ ಅಧಪತನ ಶುರುವಾಗಿದೆ, ಅವನ ಠೇವಣಿ ಖಂಡಿತ ಮುಗೀತು ಅಂತ ಹೇಳ್ತಿದ್ದಾರೆ. ಯಾವುದೇ ರೀತಿನೂ ಕೂಡ ಅವನು ಗೆಲ್ಲೋಕ್ ಸಾಧ್ಯನೇ ಇಲ್ಲ, ಠೇವಣಿನೇ ಕಳ್ಕೋತಾನೆ, ಇನ್ನೇನೇ ಇದ್ರು ನಮ್ಮ ದರ್ಬಾರ್ ಶುರುವಾಗತ್ತೆ ಅಂತ ಹೇಳಿ ಚೇರ್ ಮೇಲೆ ಹೋಗಿ ಕುತ್ಕೋತಾರೆ. ಅದರ ನಡುವೆ ಭದ್ರಾ ಬರ್ತಾರೆ. ಭದ್ರಾ ಬಂದಿದ್ದೆ ಸಾವಿತ್ರಿ ಮತ್ತೆ ಇಲ್ಲಿ ವಿನಂತಿ ಹತ್ರ, ದಯವಿಟ್ಟು ಹೆಣ್ಮಕ್ಳು ನೀವು ಹೋಗಿ ಕೇಳ್ಕೊಂಡ್ರೆ ಬರ್ಬೋದು, ದಯವಿಟ್ಟು ಊರು ಒಳಗಡೆ ಹೋಗಿ ಬನ್ನಿ ಅಂತ ಹೇಳಿ ಜನಗಳನ್ನ ಕರೀರಿ ಅಂತ ಹೇಳಿ ಹೋದಾಗ ಈ ಕಡೆ ವಿನಂತಿ ಮತ್ತು ಸಾವಿತ್ರಿ ಕೂಡ ಹೋಗ್ತಿರ್ತಾರೆ. ಈಶ್ವರಿ ಅವರು ಎಲ್ಲಿಗೆ ಹೋಗ್ತಿದ್ಯಾ ಸಾವಿತ್ರಿ ನೀನು ಅಂದಾಗ, ಅಯ್ಯೋ ಭದ್ರಾ ಹೇಳ್ದ ಅಲ್ವಾ, ಅದಕ್ಕೆ ನಿಜ ಹೇಳಬೇಕು ಅಂದರೆ ಅಣ್ಣನ ಸಭೆಗೆ ಯಾವುದೇ ಜನಗಳು ಕೂಡ ಬಂದಿಲ್ಲ, ನಿಜ ಅವಮಾನ ಆಗತ್ತಲ್ವಾ, ಅದೇ ಕಾರಣಕ್ಕೆ ಊರು ಒಳಗಡೆ ಹೋಗಿ ಕರಿಬೇಕು ಅಂತ ಹೋಗ್ತಿದ್ದೀವಿ, ನೀನು ಕೂಡ ಬರ್ತೀಯಾ ಬಾ ಅಂತ ಹೇಳಿದಾಗ ಸರಿ ನಾನು ಕೂಡ ಬರ್ತೀನಿ ಅಂತ ಹೇಳಿ ಅವರನ್ನು ಕಳಿಸ್ತಾರೆ. ಈ ಕಡೆ ಚಿತ್ರ, ಏನವ ನೀನು ಕೂಡ ಹೋಗ್ತಿದ್ಯಾ ಅಂದಾಗ ನಾನು ಯಾಕೆ ಹೋಗ್ಲಿ, ನಿಜ ನಾನು ಇಲ್ಲಿ ಇದ್ಕೊಂಡು ಅವನಿಗೆ ಆಗೋ ಅವಮಾನನ ಸಂಭ್ರಮಿಸ್ಬೇಕಲ್ವಾ, ಯಾವುದೇ ಜನಗಳು ಬರದೇ ಇದ್ದಾಗ ಅವನ ಕತೆ ಏನಾಗುತ್ತೆ, ಹೋಗ್ಬಿಟ್ಟು ಸಾಯ್ಬೇಕು ಅಷ್ಟೇ, ಅದೊಂದೇ ಅವನಿಗೆ ದಾರಿ ಉಳಿದಿರೋದು, ಇಂಥದ್ದನ್ನ ನೋಡದೆ ಮಿಸ್ ಮಾಡ್ಕೋತೀನ ನಾನು ಅಂತ ಹೇಳಿ ಸುಭಾಷ್ ಮತ್ತೆ ಚಿತ್ರ ಜೊತೆ ಅಲ್ಲೇ ಕುತ್ಕೋತಾರೆ. ಈ ಕಡೆ ಮಿನಿಸ್ಟರ್ಗಳು ತುಂಬಾ ಹೊತ್ತು ಕಾಯ್ತಾರೆ, ಯಾರು ಕೂಡ ಬರುವುದಿಲ್ಲ, ಅನೌನ್ಸ್ಮೆಂಟ್ ಕೊಡ್ತಿದ್ದಾರೆ, ಬಟ್ ಜನಗಳು ಈ ಕಡೆ ಬರಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಆ ಕಡೆ ವಿದ್ಯಾಗೂ ಕೂಡ ಚಂಪಾ ಮುಖಾಂತರ ಗೊತ್ತಾಗುತ್ತೆ, ಎಲ್ಲೂ ಕೂಡ ಶಿವರಾಮೇಗೌಡರು ಕ್ಯಾಂಪೇನ್ ಮಾಡೋಕೆ ಬಿಡ್ತಿಲ್ಲ, ಆ ಸಭೆಗೆ ಜನಗಳು ಬಂದಿಲ್ಲ ಅಂತ. ಇದರಿಂದಾಗಿ ವಿದ್ಯಾಗೆ ತುಂಬಾ ಬೇಜಾರಾಗುತ್ತೆ, ಯಾಕಂದ್ರೆ ಇದನ್ನೆಲ್ಲ ಮಾಡಿದ್ದು ಮಾವ ಅಲ್ಲ ಈಶ್ವರಿ ಅಂತ. ಆದ್ರೆ ಅವ್ರಿಗೇನೂ ಕೂಡ ಅನ್ನಿಸ್ತಿಲ್ವಾ, ನಿಜಕ್ಕೂ ಪಾಪ ಪ್ರಜ್ಞೆ ಕಾಡ್ತಿಲ್ವಾ? ಜೊತೆಗೆ ಮಾವ ಏನು ಅನ್ನೋದು ಮೀಡಿಯಾದವರು ಎಲ್ರಿಗೂ ಕೂಡ ಗೊತ್ತಿದೆ. ಅವರು ಕೂಡ ಯಾಕೆ ರೀತಿ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ. ವಿದ್ಯಾ ಕೂಡ ಒಂದು ಸಭೆಗೆ ಬರ್ತಿದ್ದಾರೆ. ಅದರ ನಡುವೆ ಇಲ್ಲಿ ದಯವಿಟ್ಟು ಮಿನಿಸ್ಟರ್ ನೀವು ಬಂದು ಮಾತಾಡಿದ್ರೆ ಜನಗಳು ಬರಬಹುದೇನು ಅಂತ ಹೇಳಿ ಗೋವಿಂದೇಗೌಡರು ರಿಕ್ವೆಸ್ಟ್ ಮಾಡ್ಕೊಂಡಾಗ, ಏನ್ರಿ ಮಾತಾಡ್ತಿದ್ರೆ, ಇಂಥ ಸಭೆನೇ ನೋಡಿಲ್ಲ ನಾನು, ಖಾಲಿ ಸಭೆಯಲ್ಲಿ ಹೋಗ್ಬಿಟ್ಟು ಮಾತಾಡ್ಬೇಕಾ ಅಂತಾಗ, ದಯವಿಟ್ಟು ದಯಮಾಡಿ ಮಾತನಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ಆಯಿತು ಅಂತ ಬಂದು MLA ಅವರು ಶಿವರಾಮೇಗೌಡರನ್ನ ಉದ್ದೇಶಿಸಿ ಜನಗಳು ತುಂಬಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಇಲ್ಲಿ MLA ಮಾತಾಡ್ತಿರೋ ಧ್ವನಿ ಕೇಳಿಸಿದ್ರು ಕೂಡ ಯಾವ ಜನಗಳು ಕೂಡ ಬರ್ತಿಲ್ಲ. ಈ ಕಡೆ ಜನಗಳು ಬರದೇ ಇರೋದನ್ನ ನೋಡಿದೆ, ಏನ್ರಿ ಇಷ್ಟೆಲ್ಲ ಆದ್ರೂ ಜನಗಳು ಬರ್ತಿಲ್ಲ ಅಂದ್ರೆ ಮುಗೀತು ನಿಮ್ ಕತೆ, ಇನ್ಯಾವುದೇ ರೀತಿಯಲ್ಲೂ ಇಲ್ಲಿ ಇರೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅಂತ ಹೇಳೋದ್ರ ಮುಖಾಂತರ ಸ್ಟೇಜ್ ಮೇಲೆ ವಿದ್ಯಾ ಎಂಟ್ರಿ ಕೊಡ್ತಾಳೆ. ವಿದ್ಯಾ ಎಂಟ್ರಿ ಕೊಡ್ತಿದ್ದಾಗೆ ಯಾರಿದು ಅಂದಾಗ ಶಿವರಾಮೇಗೌಡರು ಸೊಸೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಗೋವಿಂದ ಗೌಡರು ಏನು ವಿದ್ಯಾ ಮೊದಲು ಇಲ್ಲಿಂದ ಹೋಗು ಅಂತಿದ್ದಾಗ ಇಲ್ಲಿ ಚಿಕ್ಕಪ್ಪ ದಯವಿಟ್ಟು ಸುಮ್ಮನಿರಿ, ಇವತ್ತು ವಿದ್ಯಾ ಮಾತಾಡಿಲ್ಲ ಅಂದ್ರೆ ಖಂಡಿತ ಆಮೇಲೆ ಅಪ್ಪನಿಗೆ ಯಾವುದೇ ಕಾರಣಕ್ಕೂ ಗೆಲುವು ಸಿಗುವುದಿಲ್ಲ ಎಲೆಕ್ಷನ್ ಅಲ್ಲಿ ಅಂತ ಹೇಳಿ ಮಗಳು ಕೂಡ ಸುಮ್ಮನಿರಿಸ್ತಾರೆ. ನಂತರ ಇಲ್ಲಿ ವಿದ್ಯಾ ಮಾತನಾಡೋಕೆ ಶುರು ಮಾಡ್ತಾರೆ. ಈ ಕಡೆ ಶಿವರಾಮೇಗೌಡರಿಗೆ ಮತ್ತೆ ಭದ್ರಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಬಟ್ ಈಶ್ವರಿ ನಿಜಕ್ಕೂ ಕೂಡ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ತದನಂತರ ಇಲ್ಲಿ ನೋಡು ಗೆಳೆಯ, ಇನ್ನೇನು ಯೋಚನೆ ಮಾಡಬೇಡ, ಅದಕ್ಕೆ ಬಂದಿದ್ದಾಯ್ತು, ಎಲ್ಲ ಕೂಡ ಹೇಗೆ ಚೇಂಜ್ ಆಗತ್ತೆ ಅಂತ ಹೇಳಿ ಮಾತನಾಡ್ತಾರೆ ಕ್ವಾಟ್ಲೆ ಕೂಡ. ತದನಂತರ ಇಲ್ಲಿ ವಿದ್ಯಾ ಜನಗಳನ್ನ ಉದ್ದೇಶಿಸಿ ಮಾತನಾಡೋಕೆ ಶುರು ಮಾಡಿದಾಗ ಎಲ್ಲ ಜನಗಳು ಕೂಡ ಅಯ್ಯೋ ಶಿವರಾಮೇಗೌಡರು ಸೊಸೆ ಬಂದಿದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ ಅಂತ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಜನಗಳು ಬಂದು ಸೇರ್ಕೋತಾರೆ. ಅದು ನೋಡಿದ ಮಿನಿಸ್ಟರ್ಗೆ ಖುಷಿ ಆಗ್ಬಿಡುತ್ತೆ, ಏನಿದು ಈ ಹುಡುಗಿ ಬಂದ ತಕ್ಷಣ ಜನಗಳೆಲ್ಲ ಬಂದ್ಬಿಟ್ರು ಅಂತ. ತದನಂತರ ವಿದ್ಯಾ ಜನಗಳನ್ನ ಉದ್ದೇಶಿಸಿ ಮಾತನಾಡ್ತಾಳೆ. ಸುಳ್ಳು ಅಂತಕ್ಕಂಥದ್ದು ಬೇಗ ರೆಕ್ಕೆ ಪುಕ್ಕ ಕಟ್ಕೊಂಡು ಊರನ್ನೆಲ್ಲ ಹಬ್ಬಿಡುತ್ತೆ, ಆದರೆ ಸತ್ಯ ಅಂತಕ್ಕಂಥದ್ದು ನಿಜಕ್ಕೂ ನಿಧಾನಕ್ಕೆ ಬರುತ್ತೆ. ಸತ್ಯ ಹೊರಗಡೆ ಬರೋದ್ರ ಒಳಗಡೆ ಸುಳ್ಳು ತನ್ನ ಒಂದು ಆಟನ ಶುರು ಮಾಡ್ಕೊಂಡಿರುತ್ತೆ. ಹಾಗಂದ್ ಮಾತ್ರಕ್ಕೆ ಸುಳ್ಳು ಅಂತಿಮವಾಗಿ ಗೆಲುವನ್ನ ಸಾಧಿಸುವುದಿಲ್ಲ. ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಗತ್ತೆ. ಜೊತೆಗೆ ಸತ್ಯವಂತರು ಯಾವತ್ತಿದ್ರೂ ಗೆದ್ದೇ ಗೆಲ್ತಾರೆ. ಮಹಾಭಾರತದಲ್ಲೂ ಕೂಡ ಕುರುಕ್ಷೇತ್ರ ನಡೀತು, ಆದ್ರೆ ಮೊದಲು ಕೌರವರು ಗೆಲ್ತಾ ಹೋದ್ರು ಕೂಡ ಅಲ್ಲಿ ಅಂತಿಮವಾಗಿ ಗೆದ್ದಿದ್ದು ಪಾಂಡವರೇ. ಪಾಂಡವರು ಮತ್ತೆ ಕೌರವರೇ ಮಹಾಭಾರತದಲ್ಲಿ ಇದ್ರು ಅಂದಮೇಲೆ ಇಲ್ಲೂ ಕೂಡ ಅಂತ ಒಂದು ಬಳಗ ಇರುತ್ತಲ್ವ. ಇಲ್ಲಿ ನಮ್ಮ ಶಿವರಾಮೇಗೌಡರ ನಮ್ಮ ಮಾವನ ವಿರುದ್ಧ ಯಾರು ಷಡ್ಯಂತ್ರ ಮಾಡಿದ್ದಾರೆ ಹೊರತು ನಮ್ಮ ಮಾವ ಯಾವುದೇ ರೀತಿಯಲ್ಲೂ ಕೂಡ ತಪ್ಪನ್ನ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ಮಾವ ಕೂಡ ಸತ್ಯವಂತರು. ಹೇಗೆ ಧರ್ಮರಾಯ ಸತ್ಯವಂತ ನೀತಿನ ಎಂಥ ಒಂದು ಸಂದರ್ಭದಲ್ಲಿ ಬಿಟ್ಕೊಡ್ಲಿಲ್ವೋ ಅದೇ ರೀತಿ ನಮ್ಮ ಮಾವ ಕೂಡ ಎಂಥ ಸಂದರ್ಭದಲ್ಲೂ ಕೂಡ ನೀತಿ ನಿಯಮವನ್ನ ದಾಟಿ ಹೋಗೋರಲ್ಲ. ನನಗಿಂತ ಚೆನ್ನಾಗಿ ನಮ್ಮ ಮಾವ ಏನು ಅನ್ನೋದು ನಿಮಗೆ ಗೊತ್ತಿದೆ. ಆದರೂ ಕೂಡ ಗುಳ್ಳೆ ಬಿರೋ ವಿಶ್ವನ ನೀವು ಹೇಗೆ ನಂಬುದ್ರಿ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಖಂಡಿತ ಯಾರು ಇದ್ರ ವಿರುದ್ಧವಾಗಿ ಷಡ್ಯಂತ್ರ ಮಾಡಿದ್ರು ಖಂಡಿತವಾಗ್ಲೂ ಅವರ ಆಟ ಇನ್ನು ಯಾವುದೇ ರೀತಿಯಲ್ಲೂ ಕೂಡ ನಡೆಯೋದಿಲ್ಲ ಅಂತ ಹೇಳಿ ಈಶ್ವರಿಗೆ ನಾಟು ಹಾಗೆ ಮಾತನಾಡ್ತಿದ್ದಾಳೆ ವಿದ್ಯಾ. ತದನಂತರ ವಿದ್ಯಾ ಇಲ್ಲಿ ನನ್ನ ಒಂದು ಮಾವ ಬಡವ್ರ ಮನೆ ಅನ್ನೋದನ್ನು ಕೂಡ ನೋಡದೆ ನನ್ನನ್ನು 1 ರೂಪಾಯಿ ಖರ್ಚಿಲ್ಲದೆ ಮದುವೆ ಮಾಡಿಕೊಂಡು ಅವ್ರ ಮನೆಗೆ ಕರ್ಕೊಂಡು ಹೋದರು. ಜೊತೆಗೆ ನಮ್ಮ ಅಪ್ಪ ಅಮ್ಮನ ಕಷ್ಟ ನೋಡೋಕ್ಕಾಗದೆ ಹೋಟೆಲ್ನ ಇಟ್ಕೊಟ್ಟು ಅವರೇ ಹೋಟೆಲ್ನ ಇಟ್ಕೊಟ್ಟು ಅವರೇ ಅದನ್ನು ಹಾಳು ಮಾಡ್ತಾರೆ. ಹೇಗಿದೆಲ್ಲ ಸಾಧ್ಯ ಆಗುತ್ತೆ ಅಂದಾಗ ಈ ಹುಡುಗಿ ಹೇಳ್ತಿರೋದಲ್ಲೂ ಲಾಜಿಕ್ ಇದೆ ಅಲ್ವಾ ಅಂತ ಜನಗಳು, MLA ಎಲ್ಲರೂ ಕೂಡ ಅನ್ಕೋತಾರೆ. ನಂತರ ನಿಜಕ್ಕೂ ಹೇಳಬೇಕು ಅಂದರೆ ರೌಡಿಗಳು ದಾಳಿ ಮಾಡಿದಾಗ ನನ್ನ ಗಂಡ ಭದ್ರೇಗೌಡ್ರೆ ಹೋಗಿ ಅಲ್ಲಿ ಕಾಪಾಡಿದ್ದು, ಅದಕ್ಕೆ ನಿಮಗೆ ಸಾಕ್ಷಿ ಕೂಡ ಇದೆ, ನನ್ನ ಮಾತನ್ನು ನಂಬಲಿಲ್ಲ ಅಂದರೆ ಅಂತ ಹೇಳಿ ವಿಡಿಯೋವನ್ನು ಎಲ್ಲರ ಒಂದು ಮೊಬೈಲ್ಗೂ ಕೂಡ ಕಳಿಸ್ಕೊಡ್ತಾರೆ. ಈ ಕಡೆ ಒಂದು ವಿಡಿಯೋ ಕಳಿಸಿದ್ದೀನಿ, ಎಲ್ಲರೂ ಕೂಡ ಅದನ್ನು ನೋಡಿ ಅಂತದಾಗೆ ಎಲ್ಲರೂ ಕೂಡ ವಿಡಿಯೋ ನೋಡ್ತಾರೆ. ಈಗಲಾದರೂ ಗೊತ್ತಾಗಿರ್ಬೇಕಲ್ವಾ, ನಿಜಕ್ಕೂ ನಮ್ಮ ಮಾವ ಮತ್ತು ನನ್ನ ಗಂಡ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ತೊಂದರೆ ಮಾಡೋರಲ್ಲ. ನಿಜ ಹೇಳಬೇಕು ಅಂದರೆ ಅವರು ಎಲೆಕ್ಷನ್ಗೆ ನಿಂತ್ಕೋತಾ ಇರಲಿಲ್ಲ, ನೀವೆಲ್ಲ ಹೇಳಿ ಅವ್ರನ್ನ ಎಲೆಕ್ಷನ್ಗೆ ನಿಲ್ಲಿಸಿದ್ದು. ನಮ್ಮ ಮಾವ ಜನಗಳನ್ನ ಸೇವೆ ಮಾಡಬೇಕು ಅನ್ನೋ ಕಾರಣಕ್ಕೆ ಎಲೆಕ್ಷನ್ಗೆ ನಿಂತದ್ದು ಅಂತ ಹೇಳಿದಾಗ ಎಲ್ಲರೂ ಕೂಡ ಶಿವರಾಮೇಗೌಡರಿಗೆ ಜೈಕಾರ ಹಾಕ್ತಾರೆ. ಕೊನೆಗೂ ಹೋಗ್ತಾ ಇದ್ದಂಥ ಮಾನವನ್ನ ನಿಜವಾಗ್ಲೂ ಕೂಡ ವಿದ್ಯಾ ಕಾಪಾಡ್ತಾಳೆ. ಈ ಕಡೆ ಕ್ವಾಟ್ಲಿ ಅಂತೂ ಶಿಲೆ ಹೊಡಿತಾ ಇದ್ದಾರೆ. ಈ ಕಡೆ ಭದ್ರಂಗೂ ಕೂಡ ಹೆಂಡತಿ ಬಗ್ಗೆ ಶಾನೆ ಪ್ರೀತಿ ಆಗ್ಬಿಡತ್ತೆ, ಅಭಿಮಾನ ಜಾಸ್ತಿ ಆಗ್ಬಿಡುತ್ತೆ. ತದನಂತರ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಆ ಕಡೆ ಭದ್ರಾ ಹೋಗಿದ್ದಾರೆ, ರೌಡಿಗಳು ಯಾರು ಹೋಟೆಲ್ ಮೇಲೆ ದಾಳಿ ಮಾಡಿದ್ದು ಅಂತ ಹೇಳಿ ಎಲ್ವನ ಕೂಡ ತಿಳ್ಕೊಂಡು ಮನೆಗೆ ಬರ್ತಾರೆ. ಈ ಕಡೆ ಅಪ್ಪಯ್ಯ ಗೊತ್ತಾಯ್ತು ಹೋಟೆಲ್ ಮೇಲೆ ದಾಳಿ ಮಾಡಿದಂಥ ರೌಡಿಗಳು ಯಾರು, ಯಾರು ಬಿಟ್ಟಿದ್ದು ಅಂತ ಅಂದಾಗ ಯಾರು ಅದನ್ನ ಕೆಲಸ ಮಾಡಿದ್ದು ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅದು ಯಾರು ಅಲ್ಲ, ನಮ್ಮಲ್ಲೇ ಇರೋರೆ ಈ ವಿನಂತಿನ ಇಷ್ಟೆಲ್ಲ ಮಾಡಿಸಿದ್ದು ಅಂದಾಗ ಈ ಕಡೆ ಸಾವಿತ್ರಿ ಅವರು, ಅಯ್ಯೋ ನಾವು ಬೇಕು ಅಂತ ಮಾಡಿದ್ದಲ್ಲ, ಇದನ್ನೆಲ್ಲ ಮಾಡಲಿಕ್ಕೆ ಹೇಳಿದ್ದು ಈಶ್ವರಿ ಅತ್ತಿಗೆ ಅಂತ ಹೇಳಿ ಸಾವಿತ್ರಿಯವರು ಈಶ್ವರಿಯನ್ನ ಸಿಕ್ಸ್ ಹಾಕಿಸ್ತಾರೆ. ಕೊನೆಗೂ ಇಲ್ಲಿ ಶಿವರಾಮೇಗೌಡರ ಭದ್ರ ಅವರ ಕೋಪಾಗ್ನಿಗೆ ನಿಜವಾಗ್ಲೂ ಕೂಡ ಈಶ್ವರಿ ಸುಟ್ಟು ಭಸ್ಮವಾಗಬೇಕಾಗಿದೆ. ಕೊನೆಗೂ ಈಶ್ವರಿ ಮತ್ತು ಸುಭಾಷ್ ಎಲ್ರಿಗೂ ಕೂಡ ಮನೆಯಿಂದ ಗೇಟ್ ಪಾಸ್ ಸಿಗತ್ತಾ? ವಿದ್ಯಾ ಇದ್ದಂತಹ ಒಂದು ಗುಡಿಸಲಿಗೆ ಅವರು ಶಿಫ್ಟ್ ಆಗಬೇಕಾಗತ್ತಾ? ವಿದ್ಯಾ ಮನೆಗೆ ಶಿಫ್ಟ್ ಆಗ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.